Story of every girl. Before she falling in love.
ಯಾಕೆ ನೀವು ನನ್ನ ಲವ್ ಮಾಡಬಾರ್ದು? ಒಂದ್ಸತಿ ನಿಮ್ಮ ಮಾತು ಕೇಳಿ.
ಏ ಕಳ್ಸ್ಕೊಳ್ಳಲೆ.
ಎಕ್ಸ್ಕ್ಯೂಸ್ ಮೀ, ಪರ್ಮಿಷನ್ ಇಲ್ಲದೆ ಫೋಟೋ ತೆಗಿಯಕ್ ನಾಚಿಕೆ ಆಗೋದಿಲ್ವಾ?
ಸುಂದರವಾದ ತಾಜ್ ಮಹಲ್, ಅಂದವಾದ ಹುಡುಗಿರ್ನ ಪರ್ಮಿಷನ್ ಇಲ್ಲದೆ ಫೋಟೋ ತೆಗಿಯೋದ್ರಲ್ಲಿ ತಪ್ಪಿಲ್ಲ ಅಂತ ನಮ್ಮಮ್ಮ ಹೇಳ್ತಾ ಇದ್ರು.
When she fall in love.
Excuse me.
When she argue with bestie.
ನೀನು ಯಾರನ್ನಾದ್ರೂ ಒಳ್ಳೆ ಹುಡುಗನ್ ಪ್ರೀತಿಸಿದ್ರೆ ನಿಮ್ಮನ್ನು ಸೇರಿಸ್ತಿದ್ದೆ. ನೀನ್ ನೋಡಿದ್ರೆ ಯಾರೋ ಡಬ್ಬ ನನ್ ಮಗನ್ ಪ್ರೀತಿಸಿದ್ಯಾ.
ಏನ್ ಮಾಡೋದು, ನನ್ ಬ್ಯಾಡ್ ಲಕ್.
ಹ್ಮ್.
ಅದೇ ನೀನ್ ಪ್ರೀತಿಸಿದ ಹುಡ್ಗಿ ನೋಡು, ನಿನ್ನೆ ಮದ್ವೆ ಆಗಿ ಮೂರ್ ಮಕ್ಳ ಹೆತ್ತು ಮೂರೊತ್ತು ನಿನ್ ಸೇವೆ ಮಾಡ್ತಿದ್ದಾಳಲ್ಲ.
ಹಾ?
After her marriage.
ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ. ಅಯ್ಯೋ, ಚಿಕ್ಕೋನಿರ್ಬೇಕಾರೆ ಅವ್ರ ಅಮ್ಮ ಅವನ್ಗೆ ಕಪ್ಪೆ ನುಂಗಿಸ್ಬಿಟ್ಟಿರ್ಬೇಕಂಟಿ. ಯಾವಾಗ ನೋಡಿದ್ರು ವಟ ವಟ ಅಂತ ಬೈತಾನೆ ಇರ್ತಾನೆ. ಯಾವಾಗ ನೋಡಿದ್ರು ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಹಿಂಗ್ ಕುತ್ಕೋಬೇಡ, ಹಂಗ್ ಮಲ್ಕೋಬೇಡ. ನನಗಂತೂ ಸಿಟ್ ನೆತ್ತಿಗೇರ್ಬಿಡುತ್ತೆ.
ಹೌದಾ?